ನಮ್ಮ ಜನ್ಮದಿನದ ಅಂಗವಾಗಿ ಹೆಲ್ತ್ ಕ್ಯಾಂಪು ಮತ್ತು ಪೋಸ್ಟ್ ಆಫೀಸಿಂದ ಏನು ಸ್ಕೀಮ್ಸ್, ಹೊಸ ಸ್ಕೀಮ್ಸ್ ಬಂದಿದೆ ಅದನ್ನೆಲ್ಲನೂ ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡಿದ್ವಿ. ಎಲ್ಲ ಬಂದು ಅಭಿಮಾನಿಗಳು ವಿಶ್ ಮಾಡಿದ್ದಾರೆ, ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ಲರ ಸಪೋರ್ಟು ನಮಗಿರಲಿ ಅಂತ ಕೇಳ್ಕೊಳ್ತೀನಿ. ನಾವು ಯಾವಾಗಲೂ ಅವ್ರ ಜೊತೆ ಇರ್ತೀವಿ.
Shanthakumari ಮೇಡಮ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು.
ಮೋದಿಯವರ ಅಧಿಕಾರ ಬಂದು ಮೂರನೇ ಟರ್ಮು. ಸೊ ಇದನ್ನ ಎಲ್ಲ ಒಂದು ಶುಭಾಶಯ ಹೇಳ್ತಾ, ಜೊತೆಗೆ ಹುಟ್ಟುಹಬ್ಬ ಕೋಇನ್ಸಿಡೆಂಟ್, ಸೊ ಏನು ಹೇಳ್ತಾರೆ ಮೇಡಮ್?
ಹ್ಞೂ ಅದೇ ಶುಭಾಶಯ ಹೇಳ್ತೀನಿ ಫಸ್ಟು. ಇವತ್ತು ನಮ್ಮ ಹುಟ್ಟು ಹಬ್ಬಕ್ಕೆ ಸುಮಾರು ಜನ ಎಲ್ಲ ಅಭಿಮಾನಿಗಳು ಬಂದು ವಿಶ್ ಮಾಡಿಬಿಟ್ಟು ಹೋದರು. ಇವತ್ತು ನಾವು ನಮ್ಮ ಜನ್ಮದಿನದ ಅಂಗವಾಗಿ ಹೆಲ್ತ್ ಕ್ಯಾಂಪು ಮತ್ತು ಪೋಸ್ಟ್ ಆಫೀಸಿಂದ ಏನು ಸ್ಕೀಮ್ಸ್, ಹೊಸ ಸ್ಕೀಮ್ಸ್ ಬಂದಿದೆ ಅದನ್ನೆಲ್ಲನೂ ಸ್ವಲ್ಪ ಇಂಟ್ರೊಡ್ಯೂಸ್ ಮಾಡಿದ್ವಿ. ಇದೇ ರೀತಿ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾಯಿದ್ವಿ. ನೆಕ್ಸ್ಟು ನಮ್ಮದು ಸ್ಪೋರ್ಟ್ಸ್ ಇವೆಂಟ್ ಇದೆ, ಅದಕ್ಕೂ ಎಲ್ಲ ತಯಾರಿ ಆಗಿದೆ. ನೆಕ್ಸ್ಟ್ ಫೋರ್ಟೀನ್ತು ಫಿಫ್ಟೀನ್ತು ಓಕೆ. ಎಲ್ಲ ಬಂದು ಅಭಿಮಾನಿಗಳು ವಿಶ್ ಮಾಡಿದ್ದಾರೆ, ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ಲರ ಸಪೋರ್ಟು ನಮಗಿರಲಿ ಅಂತ ಕೇಳ್ಕೊಳ್ತೀನಿ. ನಾವು ಯಾವಾಗಲೂ ಅವ್ರ ಜೊತೆ ಇರ್ತೀವಿ. Thank you.
ಪ್ರತಿ ವರ್ಷ ಆರೋಗ್ಯ ಶಿಬಿರ ಮಾಡ್ಕೊಂಡು ಬರ್ತಾ ಇದ್ದೀರಾ.
ಹ್ಞೂ ಹ್ಞೂ
ಸೊ ದಿನ ವರ್ಷ ವರ್ಷ ಯಾವ ರೀತಿ ಒಂದು ಚೇಂಜಸ್ ಇದೆ?
Last time mega health camp ಮಾಡಿದ್ವಿ, ಬೃಹತ್ ಆರೋಗ್ಯ ಶಿಬಿರ ಮಾಡಿದ್ವಿ. ಈ ಸರಿ ಸ್ವಲ್ಪ ಜನರಲ್ ಚೆಕಪ್ಪು ಮತ್ತು ಬ್ಲಡ್ ಚೆಕಪ್ದೆಲ್ಲನೂ ಇದೆ. ಬೆಳಗ್ಗೆಯಿಂದ ಡಯಾಬಿಟಿಕ್ಕು ಈ ಥರ ಎಲ್ಲ ಸುಮಾರು ಇದಿದೆ. ಯಾಕಂದರೆ ನೆಕ್ಸ್ಟು ನಮ್ಮದು ಫೋರ್ಟೀನ್ತ್ ಇವೆಂಟ್ ಇರೋದ್ರಿಂದ ಈ ಸರಿ ಸ್ವಲ್ಪ ಸಿಂಪಲ್ಲಾಗಿ ಆರೋಗ್ಯ ಶಿಬಿರನ ಆಚರಣೆ ಮಾಡಿದ್ದೀವಿ. ಮುಖ್ಯವಾಗಿ ಏನಂದರೆ ಇದು ಪೋಸ್ಟ್ ಆಫೀಸಿಂದ ಏನು ಹೊಸ ಸ್ಕೀಮ್ಸ್ ಬಂದಿದೆ ಅದನ್ನು ಇಂಟ್ರೊಡ್ಯೂಸ್ ಮಾಡೋವಂಥ ಕೆಲಸನ ಇವತ್ತು ನಾವು ಮಾಡಿದ್ದೀವಿ.
ಇವತ್ತು ಎಷ್ಟು ಜನ ಬಂದು ಸವಲತ್ತು ತಗೊಂಡು ತೊಗೊಂಡಿದ್ದಾರೆ ಮೇಡಮ್?
ಇವತ್ತು ಬೆಳಗ್ಗೆಯಿಂದ ಬರ್ತಾ ಇದ್ದಾರೆ, ಒಂದು ಸುಮಾರು ಒಂದು ಎರಡು ಸಾವಿರ ಜನವರೆಗೂ ಬಂದಿದ್ದಾರೆ. ಅದರಲ್ಲಿ ಸ್ವಲ್ಪ ಜನ ಅನುಕೂಲ ಪಡ್ಕೊಂಡಿದ್ದಾರೆ.
ಕಣ್ಣು ಆಪರೇಷನ್ಸ್ ಎಲ್ಲ ಸೆಲೆಕ್ಟ್ ಆಗಿದೆ.
ಎಲ್ಲ ಎಲ್ಲ ಸೆಲೆಕ್ಟ್ ಆಗಿದ್ದಾರೆ. Last time mega health camp ಮಾಡಿದ್ವಿ ಇಲ್ಲೇ ಕಲ್ಕೆರೆಯಲ್ಲಿ. ಸುಮಾರು ಜನನೂ ಆಪ್ರೇಷನ್ಸ್ ಆಗಿದೆ. ಸುಮಾರು ಜನಕ್ಕೆ ನಾ ಇಲ್ಲೇ ಬ ಬಂದು ಅವ್ರನ್ನ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿಸ್ಕೊಂಬಂದು ಮನೆಗೆ ಬಿಡೋ ಅಂಥ ಕೆಲಸ ಆಗಿದೆ. ಸುಮಾರು ಜನಕ್ಕೆ ಕನ್ನಡಕ ಕೊಡಿಸಿದ್ವಿ. ಸುಮಾರು ಒಂದು ಐನೂರು ಆರುನೂರು ಜನ ಕನ್ನಡಕ ತೊಗೊಂಡ್ರು. ಈ ಥರ ಪ್ರತಿ ವರ್ಷವೂ ಆಗ್ತಾನೆ ಇರುತ್ತೆ. ಪ್ರತಿ ವರ್ಷ ಅಂತ ಇಲ್ಲ, ತ್ರೀ ಮಂತ್ಸ್ ಒನ್ಸ್ ಮಾಡ್ತಾನೆ ಇರ್ತೀವಿ.
ನಮ್ಮ ಮೂಲಕ ಫೋರ್ಟೀನ್ತ್ ಒಂದು ಸ್ಪೋರ್ಟ್ಸ್ ದಿನ.
ಸ್ಪೋರ್ಟ್ಸ್ ಡೇಗೆ ಎಲ್ಲರೂ ಫೋರ್ಟೀನ್ತ್ ಎಲ್ಲ ಬಂದು ಭಾಗವಹಿಸಿ, ಇದು ಎಲ್ಲರೂ ಒಟ್ಟಿಗೆ ಸೇರುವಂಥ ಮಾಡುವಂಥದ್ದು ಒಂದು ಕಾರ್ಯಕ್ರಮ ಇದು. ಎಲ್ಲರೂ ಬನ್ನಿ ಅಂತ ನಾವು ಕೇಳ್ಕೊಳ್ತೀವಿ. Thank you. ಇಟ್ಟಿರ್ತೀವಿ, ಅದೆಲ್ಲ ಆರ್ಗನೈಸ್ ಮಾಡಿರ್ತೀವಿ. ಗೆದ್ದಂಥವ್ರಿಗೆ ಬಹುಮಾನ ಇರುತ್ತೆ. ಮಕ್ಕಳಿಂದ ಹಿಡಿದು ಎಲ್ಲ ವಯಸ್ಕರ್ಗೂ ಇರುತ್ತೆ. ಎಲ್ಲ ಬಂದು ಭಾಗವಹಿಸಿ. ಧನ್ಯವಾದಗಳು. Thank you.
Shanthakumari madam ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವ್ರನ್ನ ಸಮಾಜ ಸೇವಕಿ ಅಂತಲೇ ಇಲ್ಲೆಲ್ಲ ಕರೀತಾರೆ. ಮತ್ತೊಮ್ಮೆ ಮ ಹುಟ್ಟುಹಬ್ಬದ ಶುಭಾಶಯಗಳು. ಸಾಧಾರಣವಾಗಿ ಹೇಳಬೇಕಂದ್ರೆ ಸುಮಾರು ಸೇವಾ ಕಾರ್ಯಕ್ರಮಗಳಲ್ಲಿ ಯಾರಾದರೂ ಮಾಡ್ತಾಯಿದ್ದಾರೆ ಅಂದರೆ ಅದು ಈ ಭಾಗದಲ್ಲಿ ನಮ್ಮ ಶಾಂತ ಮೇಡಮು. ಮತ್ತು ಹೆಲ್ತ್ ಕ್ಯಾಂಪ್ ಆಗಲಿ, ಪ್ರತಿಯೊಂದು ಅವರು ಪ್ರತ್ಯೇಕವಾಗಿ ಹುಟ್ಟಿದ ಹುಟ್ಟಿದ ದಿನವನ್ನು ಆಚರಿಸ್ಕೋಬೇಕಂತ ಇಲ್ಲ, ಆ ದಿನ ಕೂಡ ಏನಾದರೂ ಸೇವೆ ಮಾಡೋಣ ಅಂತಲೇ ಮಾಡ್ತಾರೆ. ಅವ್ರಿಗೆ ತುಂಬ ಸಂತೋಷ ಆಗುತ್ತೆ ನಮಗೆ ಈ ಥರ ಒಂದು ನಾಯಕಿ ನಮ್ಮ ಭಾಗದಲ್ಲಿರೋದು. ಶಾಂತ ಮೇಡಮ್ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಮತ್ತೊಮ್ಮೆ.